ಹಲೋ ಗೈಸ್, ಸ್ಟಾರ್ ಆಟಗಾರನ ಮೇಲೆ FIR ದಾಖಲು ಸುದ್ದಿ ಕೇಳಿ ಇಡೀ Cricket ಜಗತ್ತೇ ಶಾಕ್ ಅಂತ ಹೇಳ್ಬೋದು. ಆದರೆ ಆ ಒಂದು ಸ್ಟಾರ್ ಆಟಗಾರ ಯಾರು, ಹಾಗಾದರೆ ಏನು ಮಾಡಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಈ ಮಾಹಿತಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಸ್ಟಾರ್ ಆಟಗಾರನ ಮೇಲೆ ಸದ್ಯಕ್ಕೆ FIR ದಾಖಲಾಗಿದೆ. ಇನ್ನು ಆ ಒಂದು ಸ್ಟಾರ್ ಆಟಗಾರ ಯಾರು, ಆದರೆ ಏನು ಮಾಡಿದ್ರು ಅಂತ ಕೇಳೋದಾದರೆ ನೋಡಿ. ಅದೇ ಥರ ಇವರು ಬಾಂಗ್ಲಾದೇಶದ ಸ್ಟಾರ್ ಆಲ್ರೌಂಡರ್ ಆದ ಶಕೀಬ್ ಅಲ್ ಹಸನ್ ಅವರ ಮೇಲೆ FIR ದಾಖಲಾಗಿದೆ. ಯಾಕೆ ದಾಖಲಾಯಿತು ಕೇಳೋದಾದರೆ ನೋಡ್ಬೋದು. ಇನ್ನು ಬಾಂಗ್ಲಾದೇಶ ಪ್ರತಿಭಟನೆಯ ವೇಳೆ ಕೊಲೆ ಮಾಡಿದ ಆರೋಪಿ ಎಂದು ಶಕೀಬ್ ಅಲ್ ಹಸನ್ ಮೇಲೆ FIR ದಾಖಲಾಗಿದೆ. ಬಟ್ ಇದು ಸದ್ಯಕ್ಕೆ ಬರ್ತಿರುವ ಒಂದು Shocking news ಅಂತ ಹೇಳ್ಬೋದು. ಇನ್ನು ಬಾಂಗ್ಲಾ Cricket ತಂಡಕ್ಕೆ ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಅಂದರೆ ಸ್ಟಾರ್ ಆಟಗಾರ ಶಕೀಬ್ ಅಲ್ ಹಸನ್ ಮೇಲೆ FIR ದಾಖಲಾಗಿದೆ. ಇಡೀ Cricket ಜಗತ್ತೇ ತಲ್ಲಣಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇನ್ಸ್ಟಾಗ್ರಾಮ್ದಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಅಲ್ಲಿ ಕೂಡ ಫಾಲೋ ಮಾಡಿ. Thank you.